ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್. ನೀವು ನೋಡಾಕುಂತಿರ್ಬೋದು ಈಗ ಇಲ್ಲಿ ಮೂರು ಥರ ಬ್ಯಾಳಿ ಅದಾವ್ರಿ. ಇವು ಮೂರು ಬ್ಯಾಳಿನ ಯೂಸ್ ಮಾಡಿ ದಿಢೀರ್ ಅಂತೇಳಿ ಒಂದು ಸಿಂಪಲ್ ಆಗಿರೋ ಸಾಂಬಾರು ಹೆಂಗೆ ಮಾಡೋದಂತೇಳಿ, ಅಂದ್ರೆ ಬ್ಯಾಳಿ ಸಾರು ಹೆಂಗೆ ಮಾಡೋದಂತೇಳಿ ನಿಮ್ಗೆ ತೋರಿಸ್ತೀನಿ ನಾ ಇದ್ರೊಳಗೆ. ಬರ್ರಿ ನೋಡೋಣ. ಮೊದಲಿಗೆ ನಾವು ಒಂದು cooker ಇಟ್ಕೋಬೇಕ್ರಿ. ಗ್ಯಾಸ್ ಆನ್ ಮಾಡ್ತೀನಿ ರೀ. cooker ಚೆನ್ನಾಗಿ ಕಾದ್ಮೇಲೆ ಒಂದೊಂದು ಬ್ಯಾಳಿನ ಹಾಕ್ಕೊತ ಹೋಗ್ಬೇಕ್ರಿ. ಇದನ್ನು ಡ್ರೈ ರೋಸ್ಟ್ ಮಾಡ್ಬೇಕ್ರಿ. ಮೊದಲಿಗೆ ನಾನು ಹೆಸರು ಕಾಳು ಹಾಕ್ಕೊಳತ್ತೀನಿ. ನಾನು ಎಲ್ಲನೂ ಒಂದೊಂದು ಬೌಲ್ ಯೂಸ್ ಮಾಡೇನಿ ರೀ. ಈ ಥರ ಬೌಲು. ನಾವು ನಾಲ್ಕೇ ಜನ ಇರೋದು ಮನೇಲಿ, ಅದಕ್ಕೆ ಅದಕ್ಕೆ ಎಷ್ಟು ಬೇಕು ಅಷ್ಟೇ ತೊಗೊಂಡೇನಿ ರೀ. ನೀವು ನಿಮ್ಮ ಮನೇಲಿ ಎಷ್ಟು ಜನ ಅದಿರಿ ಅದನ್ನ ನೋಡ್ಕೊಂಡು ತೊಗೋರಿ. ಇದನ್ನ ಚೆನ್ನಾಗಿ ಹುರ್ಕೋಬೇಕ್ರಿ. ಹುರ್ಕೊಳ್ಳೋದಂದ್ರೆ ಕೆಂಪಗಾಗೋ ಮಟ್ಟ ಆ ಥರ ಏನಲ್ಲ, ಸ್ವಲ್ಪ ಅದರದ್ದು ವಾಸನೆ ಎಲ್ಲ ಹೋಗೋಂಗೆ ಹುರ್ಕೊಂಡ್ರೆ ಸಾಕು. ಈಗ ನೆಕ್ಸ್ಟ್ ನಾನಿದು ಮಸೂರ್ ದಾಲ್ ಅಂತಾರೆ ಇದಕ್ಕೆ, ಇದನ್ನ ಹಾಕ್ಕೊಳತ್ತೀನಿ. ಇದನ್ನು ಒಂದು ಸ್ವಲ್ಪ ಹುರ್ಕೋಬೇಕ್ರಿ. ಈಗ ನೆಕ್ಸ್ಟ್ ನಾನು ಹೆಸರು ಬ್ಯಾಳಿ ತೊಗೊಂಡೇನಿ ರೀ. ಅದು ಹೆಸರು ಕಾಳು, ಮಸೂರ್ ದಾಲು ಮತ್ತಿದು ಹೆಸರು ಬ್ಯಾಳಿ. ಇದನ್ನು ಸ್ವಲ್ಪ ಚೆನ್ನಾಗಿ ಹುರ್ಕೋಬೇಕ್ರಿ. ಈ ಹೆಸರು ಬ್ಯಾಳಿ ಹುರ್ಕೊಳ್ಳೋದ್ರಿಂದ ನಾವು ಸಾರೆಲ್ಲ ಮಾಡಿದಾಗ ಅದು ಹಿಂಗೆ ಲೋಳೆ ಥರ ಬಿಡಲ್ಲ, ಅದು ಬ್ಯಾಳಿ ಬ್ಯಾಳಿ ಥರನೇ ಇರ್ತೈತಿ, ಒಂಥರ ಉದುರು ಉದ್ರಂಗೆ ಇರ್ತೈತಿ ಅದು. ಇನ್ನೂ ಸ್ವಲ್ಪ ಚೆನ್ನಾಗಿ ಹುರ್ಕೋಬೇಕ್ರಿ. ಇಲ್ಲಿ ನೋಡ್ರಿ, ಈಗೆಲ್ಲ ಚೆನ್ನಾಗಿ ಹುರ್ಕೊಂಡೇನ್ರಿ ಇದು. ಇದಕ್ಕೀಗ ಚೆನ್ನಾಗಿ ನೀರು ಹಾಕಿ ಒಂದು 3 ಸತ ತೊಳ್ಕೊಬೇಕ್ರಿ. ತೊಳ್ಕೊಂಡು ಇನ್ನೊಂದು ಸ್ವಲ್ಪ ನೀರು ಹಾಕಿ ನಾವು ಒಗ್ಗರಣೆ ಕೊಡೋವರೆಗೂ ಇದನ್ನು ನೆನೆಯಾಕೆ ಬಿಡ್ಬೇಕ್ರಿ. ಬರ್ರಿ ತೊಳ್ಕೊಂಬರ್ತೀನಿ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಈ ಥರ ತೊಳ್ಕೊಬೇಕು. ಇದಕ್ಕೆ ಸ್ವಲ್ಪ ಈಗ ನೀರು ಹಾಕಿ ನೆನೆಯಾಕೆ ಇಡೋಣ್ರಿ. ಈ ಥರ ನೀರು ಹಾಕಿ ನೆನೆಯಾಕೆ ಇಡೋಣ್ರಿ, ಸೈಡಿಗೆ ಇಡೋಣ್ರಿ. ನಾವು ಒಗ್ಗರಣೆ ಎಲ್ಲ ಹಾಕ್ಕೊಳೋ ಮಟ್ಟ ಇದು ಸ್ವಲ್ಪ ನೆನಿತೈತಿ, ಅವಾಗ ಇನ್ನೂ ಚಲೋ ಆಗ್ತೈತಿ ಸಾರು. ಈಗ ಒಗ್ಗರಣೆ ಮಾಡ್ಕೊಳ್ಳೋಣ್ರಿ. ಅದ ಕುಕ್ಕರಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೋಬೇಕ್ರಿ. ಒಂದು 2 ಟೇಬಲಷ್ಟು ಎಣ್ಣೆ ಹಾಕ್ಕೊಂಡ್ರೆ ಸಾಕ್ರಿ.
ನಾ ಇಲ್ಲಿ ಒಂದು 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡೇನಿ ರೀ. ಈಗ ಎಣ್ಣೆ ಕಾಯ್ಲಿರಿ ಇದೆ. ಈಗ ಎಣ್ಣೆ ಕಾದೈತ್ರಿ. ಇದಕ್ಕೆ ಸ್ವಲ್ಪ ಜೀರಿಗೆ ಹಾಕ್ಕೊಂತೀನಿ, ಒಂದು ಸ್ವಲ್ಪ ಸಾಸಿವೆ ಜೀರಿಗೆ ಚಟಪಟ ಅನ್ಬೇಕು. ಈ ಸಾರು ಐತಲ್ರಿ, ಇದು ಭಾರಿ ಈಸಿ ರೀ. ಇದು ಯಾರು ಈಗ ಜಾಬಿಗೆ ಹೋಗ್ತಾರಲ್ಲ, ಬೆಳಗ್ಗೆ ಬೆಳಗ್ಗೆನ ಎಲ್ಲ ಅಡುಗೆ ಮನ್ಯಾಗ ಮಾಡಿ ಇಟ್ಟು ಹೋಗೋದೆಲ್ಲ ಇರ್ತದಲ್ಲ, ಅಂಥವ್ರಿಗೆ ಬೆಸ್ಟ್ ರೀ ಇದು. ಏನಿಲ್ಲ, ಒಂದು ಸ್ವಲ್ಪ ಬ್ಯಾಳಿ ಹುರ್ಕೊಂಡು ಡೈರೆಕ್ಟಾಗಿ ಒಗ್ಗರಣೆ ಹಾಕಿ ಸಾರು ಮಾಡಿ ಇಟ್ಬಿಟ್ರೆ ಕೆಲಸ ಮುಗೀತಂದಂಗೆ. ಬ್ಯಾಳಿ ಬೇಯಿಸ್ಬೇಕು ಸಪ್ರೇಟಾಗಿ, ಮತ್ತು ಅದಕ್ಕೆ ಸಪ್ರೇಟ್ ಒಗ್ಗರಣೆ ಕೊಡಬೇಕು. ಈ ಥರ ಡಬಲ್ ಡಬಲ್ ಕೆಲಸ ಮಾಡೋ ಬದಲಿ ಫಾಸ್ಟಾಗಿ ಸಿಂಪಲ್ಲಾಗಿ ಮಾಡ್ಬೋದು. ಈಗ ನೋಡಿರಿ, ಸಾಸಿವೆ ಜೀರಿಗೆ ಎಲ್ಲ ಚಟ್ಪಟ ಅಂದವು. ಸ್ವಲ್ಪ ಬೆಳ್ಳುಳ್ಳಿ ಹಾಕ್ತೀನಿ, ಜಜ್ಜಿದ ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಸ್ವಲ್ಪ ಕೆಂಪಗಾದ್ಮೇಲೆ ಇದಕ್ಕೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಬೇಕ್ರಿ. ಈಗ ಉಳ್ಳಾಗಡ್ಡೆ ಹಾಕ್ಬೇಕ್ರಿ. ನಾನಿಲ್ಲಿ ಒಂದು ದೊಡ್ಡ ಉಳ್ಳಾಗಡ್ಡೆ ತೊಗೊಂಡೇನಿ. ಇದನ್ನ ಚೆನ್ನಾಗಿ ಹುರ್ಕೋಬೇಕ್ರಿ. ಸ್ವಲ್ಪ ಉಳ್ಳಾಗಡ್ಡೆ ಮೆತ್ತಗಾಗೋ ಮಟ್ಟ ಹುರ್ಕೋಬೇಕು ಇದನ್ನ. ಇಲ್ಲಿ ನೋಡ್ರಿ, ಉಳ್ಳಾಗಡ್ಡೆ ಮೆತ್ತಗಾಗ್ಯಾವ ಈಗ ಸ್ವಲ್ಪ. ಇಷ್ಟಾದ್ರೆ ಸಾಕ್ರಿ. ಇದಕ್ಕೀಗ ಟೊಮೆಟೊ ಹಾಕ್ಕೊಳ್ಳೋಣ್ರಿ. ನಾನು 2 ಮೀಡಿಯಮ್ ಟೊಮೆಟೊ ತೊಗೊಂಡೇನಿ. ಇದನ್ನು ಚೆನ್ನಾಗಿ ಹುರ್ಕೋಬೇಕ್ರಿ. ಟೊಮೆಟೊ ಎಲ್ಲ ಮೆತ್ತಗಾಗೋ ಮಟ್ಟ ಚೆನ್ನಾಗಿ ಫ್ರೈ ಮಾಡ್ಕೋಬೇಕ್ರಿ ಇದನ್ನ. ಈ ಥರ ಫ್ರೈ ಮಾಡ್ಕೋಬೇಕ್ರಿ. ಇಲ್ಲಿ ನೋಡ್ರಿ, ಟಮಾಟಿ ಎಲ್ಲ ಈಗ ಮೆತ್ತಗಾಗ್ಯಾವು. ಈ ಟೈಮ್ನಾಗ ನಾವು ಇದಕ್ಕೆ ಒಣ ಮಸಾಲೆ ಪುಡಿಗಳನ್ನೆಲ್ಲ ಹಾಕೋಣ. ಮೊದ್ಲಿಗೆ ನಾನಿಲ್ಲೇ 1 ಸ್ಪೂನ್ ಉಪ್ಪು ಹಾಕತ್ತೀನಿ ರೀ. ಒಂದು ಅರ್ಧ ಸ್ಪೂನ್ ಅರ್ಶಿನ ಪುಡಿ, 1 ಫುಲ್ ಸ್ಪೂನ್ ಒಣ ಖಾರ ಪುಡಿ. ಇದು ನಮ್ಮೂರು ಒಣ ಖಾರ ಪುಡಿ ರೀ, Hubli ಸ್ಪೆಷಲ್. ಇದನ್ನೆಲ್ಲ ಚೆನ್ನಾಗಿ ಈಗ ಮಿಕ್ಸ್ ಮಾಡ್ಕೋಬೇಕ್ರಿ.
ಗ್ಯಾಸ್ ಸ್ವಲ್ಪ ಸಣ್ಣ ಮಾಡೇನ್ರಿ, ಹೊತ್ತಾಕ ಕೊಡಬಾರ್ದು ನಾವು ಇದಕ್ಕೆ ಕೆಳಗೆ. ಈಗ ನಾ ಇದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ಗರಂ ಮಸಾಲ ಪುಡಿ ಹಾಕ್ತೀನಿ. ಇದು ಹೋಮ್ ಮೇಡ್ ಗರಂ ಮಸಾಲ ಪುಡಿ ರೀ. ನಿಮ್ಗೆ ಲಾಸ್ಟ್ ವಿಡಿಯೋನಾಗ ನಾನು ತೋರಿಸಿದ್ದೆ, ಮನ್ಯಾಗ ಎಲ್ಲ ಮಸಾಲೆ ಪದಾರ್ಥಗಳನ್ನ ಯೂಸ್ ಮಾಡಿಕೊಂಡು ಹೆಂಗೆ ಹೋಮ್ ಮೇಡ್ ಗರಂ ಮಸಾಲ ರೆಡಿ ಮಾಡ್ಕೋಬೇಕಂತೇಳಿ. ಇದು ಮಿಕ್ಸ್ ಮಾಡ್ಬೇಕ್ರಿ. ಈಗ ಇದು ಮನ್ಯಾಗ ಮಾಡಿರೋದ್ರಿಂದ ಭಾಳ ಸ್ಟ್ರಾಂಗ್ ಇರ್ತೈತ್ರಿ. ಇದು ಜಾಸ್ತಿ ಹಾಕಬಾರ್ದು, ಇದ್ರದ ವಾಸನೆ ಎದ್ದು ಹೊಡೆಯಂಗೆ ಆ ಥರ ಹಾಕಬಾರ್ದು. ಒಂದು ಸ್ವಲ್ಪ ಸ್ವಲ್ಪ ಹಾಕ್ಬೋದು ರೀ. ಇದು ಆಪ್ಷನಲ್ ರೀ, ನಿಮಗೆ ಬೇಕಂದ್ರೆ ಹಾಕೋಬೋದು, ಇಲ್ಲಪ್ಪ ಅಂದ್ರೆ ಹಂಗೆ ಬರೀ ಅರಿಶಿನ, ಉಪ್ಪು, ಖಾರ ಅಷ್ಟ ಹಾಕಿ ಮಾಡ್ಕೋಬೋದು ರೀ ಸಾರನ್ನ. ಇದು ಸ್ವಲ್ಪ ಬೇಯಲಿ ರೀ. ಈಗ ಇದಕ್ಕೆ ಇದು ತೊಳ್ಕೊಂಡು ನೆನೆಯಾಕೆ ಇಟ್ಟಿದ್ವಲ್ರಿ ಬ್ಯಾಳಿಗಳು, ಇದನ್ನು ನೀರು ಸಮೇತ ಹಾಕ್ಬಿಡ್ಬೇಕ್ರಿ ಇದಕ್ಕೆ. ನೀರು ಸಮೇತ ಹಾಕಿ ಆಮೇಲೆ ನಿಮ್ಗೆ ಎಷ್ಟು ನೀರು ಬೇಕಲ್ಲ ಅಷ್ಟು ನೀರು ಅಡ್ಜಸ್ಟ್ ಮಾಡ್ಕೋಬೇಕ್ರಿ. ನಾನಿಲ್ಲೇ ಒಂದು ಗ್ಲಾಸ್ನಷ್ಟು ಹಾಕಾತೀನಿ ರೀ. ಇಷ್ಟು ಹಾಕಿದ್ರೆ ಸಾಕ್ರಿ. ನಾನು ಇದು ಮಾಡ್ತಾ ಇರೋದು ಕ್ವಾಂಟಿಟಿ 4 ಜನಕ್ಕೆ ರೀ. ಒಂದು ಸತ ಉಪ್ಪು ಚೆಕ್ ಮಾಡ್ಕೋಬೇಕ್ರಿ. ನಾ ಅವಾಗ 1 ಸ್ಪೂನ್ ಹಾಕಿದ್ದೆ, ನಂಗೆ ಯಾಕೋ ಸ್ವಲ್ಪ ಕಡಿಮೆ ಅನ್ಸತ್ತೈತಿ, ಅದಕ್ಕೆ ಇನ್ನೊಂದು ಅರ್ಧ ಸ್ಪೂನ್ ಅಷ್ಟು ಹಾಕತ್ತೀನಿ ನಾನು. ಈಗ ಇದಕ್ಕೆ ಕೊತ್ತಂಬರಿ ಉದುರಿಸ್ಬೇಕ್ರಿ. ಉದುರಿಸಿ ಲಿಡ್ ಕ್ಲೋಸ್ ಮಾಡಿ ಒಂದು 3ರಿಂದ 4 ಸೀಟಿ ಹೊಡ್ಸಿದ್ರೆ ಸಾರು ರೆಡಿ ನೋಡ್ರಿ. ಓಕೆ ಫ್ರೆಂಡ್ಸ್, ಈಗ ಇದು 4 ವಿಸಿಲ್ ಹೊಡ್ಸ್ಕೊಂಡೆ ನಾನು. ನೋಡೋಣ ಬರ್ರಿ. ನೋಡ್ರಿ, ಈ ಥರ ಬಂದೈತಿ. ಈಗ ಇದನ್ನ ಬ್ಯಾಳಿ ಕಟ್ಟಿಯೋದ್ರಿಂದ ಚಂದಂಗೆ ಮಸಿಬೇಕು ಇದನ್ನ. ಈ ಥರ ಚೆನ್ನಾಗ ಮಸ್ಕೋಬೇಕು. ಇಲ್ಲಿ ನೋಡ್ರಿ, ಮಸ್ತೇನೀಗ ಈ ಥರ ಬಂದೈತಿ ನೋಡ್ರಿ. ಹಿಂಗೆ ಬಂದ್ರೆ ಸಾರು ಆದಂಗೆ ರೀ. ಇದನ್ನ ಬಿಸಿ ಬಿಸಿ ಅನ್ನಕ್ಕೆ ಹಾಕ್ಕೊಂಡು ತಿಂದ್ರೆ ಸೂಪರಾಗಿರ್ತೈತೆ ರೀ. ವಾವ್, ಸೂಪರಾಗಿ ಬಂದೈತೆ.
ನೋಡಿರಿ ಫ್ರೆಂಡ್ಸ್, ಈ ಥರ ಬಂದೈತಿ, ಸೂಪರಾಗಿ ಬಂದೈತಿ. ಇದು ಆರೋಗ್ಯಕ್ಕೂ ಭಾಳ ಒಳ್ಳೇದು ರೀ. ಮೂರು ಥರ ಬೇಳೆ ಮಿಕ್ಸ್ ಮಾಡಿ ಮಾಡಿರೋ ಸಾರು. ನಿಮ್ಗೆ ನಾ ಮಾಡಿರೋ ಸಾರು ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡ್ರಿ. ಯಾರ್ಯಾರಿಗೆಲ್ಲ ಇದು ಇಷ್ಟ ಆಗೈತೆ ಸಾರು, ದಯವಿಟ್ಟು ಕಮೆಂಟ್ ಮೂಲಕ ನಿಮ್ಮದು ಅಭಿಪ್ರಾಯ ತಿಳಿಸ್ರಿ. ನಮಸ್ಕಾರ.